ಹೆಣ್ಣು, ಹೊನ್ನು ಮತ್ತು ಮಣ್ಣಿನ ಮೋಹಕ್ಕೆ ಬಿದ್ರೆ ಏನಾಗತ್ತೆ ಅನ್ನೋದಕ್ಕೆ ಈಗ ಇರಾನ್ಗಾಗಿರೋ ಪರಿಸ್ಥಿತಿ ನೋಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇಸ್ರೇಲ್ ಮತ್ತು ಇರಾನ್ನ ಯುದ್ಧ ಈಗ ತಾರ್ಕಿಕ ಮಟ್ಟಕ್ಕೆ ಬಂದು ನಿಂತಿದೆ. ಇಸ್ರೇಲ್ನ ಈ ಅವನತಿಗೆ ಯಾರು ಕಾರಣ ಅಂತ ಅಲ್ಲಿಯ ತನಿಖಾ ಏಜೆನ್ಸಿಗಳು ತನಿಖೆ ಮಾಡಿದಾಗ ಶಾಕಿಂಗ್ ಸತ್ಯ ಗೊತ್ತಾಗಿದೆ. ಇಷ್ಟೆಲ್ಲ ಆಗೋದಕ್ಕೆ ಕಾರಣ ಒಬ್ಬ ಮಹಿಳೆ, ಒಬ್ಬ ಹುಡುಗಿ. ಈಗ ಇಡೀ ಇರಾನ್ನಲ್ಲೇ ತಲ್ಲಣ ಉಂಟಾಗಿದೆ. ಈ ಮಹಿಳೆ ಮೊಸಾದಿಂದ ಬರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಪ್ರಪಂಚದ ಅತಿ ಭಯಾನಕ ಸೀಕ್ರೆಟ್ ಏಜೆನ್ಸಿಗಳ ಪೈಕಿ ಮೊಸಾದು ಸಹ ಒಂದು. ನಮ್ಮ ಭಾರತದ RAW ರಾ ತರ ಈಕೆ ಇಸ್ರೇಲ್ನ ಮೊಸಾದ್ ಪರ ಕೆಲಸ ಮಾಡಿರೋದು. ಮೊಸಾದ್ನ ಈ ಮಹಿಳಾ ಏಜೆಂಟು 2 ವರ್ಷಗಳ ಹಿಂದೆ ಇರಾನ್ಗೆ ಎಂಟ್ರಿ ಕೊಡ್ತಾರೆ. ಅಷ್ಟೇ ಅಲ್ಲ, ಶಿಯಾ ಆಗಿ ಮುಸ್ಲಿಂ ಧರ್ಮ ಸಹ ಸ್ವೀಕಾರ ಮಾಡ್ತಾರೆ. ನಂತರ ಇರಾನ್ನ ದೊಡ್ಡ ದೊಡ್ಡ ಮಿಲಿಟರಿ ಆಫೀಸರ್ಗಳ ಜೊತೆಗೆ ಸ್ನೇಹ ಸಂಬಂಧ ಬೆಳೆಸ್ತಾಳೆ. ಅಷ್ಟೇ ಅಲ್ಲ, ಅವರ ಪ್ರೈವೇಟ್ ಸ್ಪೇಸು ಮನೆಗೂ ಸಹ ಈಕೆ ಹೋಗಿರ್ತಾಳೆ. ಅಲ್ಲಿಂದ ಶುರುವಾಗುತ್ತೆ ನೋಡಿ ಮೊಸಾದ್ನ ಇಸ್ರೇಲ್ ಏಜೆಂಟ್ ಆ ಮಹಿಳೆಯ ರಹಸ್ಯ ಕಾರ್ಯಾಚರಣೆ ಇರಾನ್ ವಿರುದ್ಧ. ಇರಾನ್ನ ದೊಡ್ಡ ದೊಡ್ಡ ಆಫೀಸರ್ಗಳು, ಕಮಾಂಡೋಗಳ ರಹಸ್ಯಗಳನ್ನ ಒಂದೊಂದಾಗಿ ಹೊರತೆಗೆಯೋದಕ್ಕೆ ಶುರು ಮಾಡ್ತಾಳೆ ಆಕೆ. ಅವರ ಮೊಬೈಲ್ ನಲ್ಲಿರ್ತಕ್ಕಂಥ ಡಾಟಾ ಆಗಿರ್ಬೋದು, ಫೋಟೋಸು, ವಿಡಿಯೋಸು ಎಲ್ಲವನ್ನ ರಹಸ್ಯವಾಗಿ ಇಸ್ರೇಲ್ನ ಮೊಸಾದ್ಗೆ ಕಳಿಸೋದಕ್ಕೆ ಶುರು ಮಾಡ್ತಾಳೆ. ಕೇಳಿದಾಗ ನಮಗೆಲ್ಲ ಆಶ್ಚರ್ಯ ಆಗಿತ್ತು, ಅದೆಂಗೆ ಇಸ್ರೇಲ್ ಅಷ್ಟು ಪ್ರಿಸೈಸ್ ಆಗಿ ಸೇನಾ ನಾಯಕರು, ಕಮಾಂಡೋಗಳು, ದೊಡ್ಡ ದೊಡ್ಡ ಸೈಂಟಿಸ್ಟ್ ಗಳನ್ನೇ ಟಾರ್ಗೆಟ್ ಮಾಡಿ ಕೊಂದಾಕಿದೆ. ಸುಮಾರು 20ರಿಂದ 30 ಜನ ಇರಾನಿನ ಮೊದಲ ಶ್ರೇಣಿಯ ನಾಯಕರನ್ನೇ ಇಸ್ರೇಲ್ ಒಡೆದುರುಳಿಸಿರೋದು. ಇದೆಲ್ಲ ಹೇಗೆ ಸಾಧ್ಯ ಆಯ್ತು ಗೊತ್ತಾ? ಈ ಮಹಿಳೆಯಿಂದ. ಸಹಜವಾಗಿ ನಮಗೆಲ್ಲ ಆಶ್ಚರ್ಯ ಆಗಿರೋ ರೀತಿ ಇರಾನ್ಗೂ ಸಹ ಆಗಿತ್ತು ಪ್ರಾರಂಭದಲ್ಲಿ. ತನಿಖೆ ಶುರು ಮಾಡ್ತು ಯಾರಿದಕ್ಕೆಲ್ಲ ಕಾರಣ ಅಂತ. ಆಗ ಈ ಮಹಿಳೆಯ ಕೈವಾಡ ಇರೋದು ಹೊರಗ್ ಬಂದಿರೋದು. ಆಕೆಯನ್ನು ಹುಡುಕೋದಿಕ್ಕೆ ಪೋಸ್ಟರ್ ಗಳನ್ನು ಸಹ ರಿಲೀಸ್ ಮಾಡುತ್ತೆ ಇರಾನು. ಆಕೆಯನ್ನು ಹುಡುಕಿ ಕೊಟ್ಟವರಿಗೆ ದೊಡ್ಡ ಮಟ್ಟದ ಬಹುಮಾನ ಅಂತಾನೂ ಘೋಷಣೆ ಮಾಡುತ್ತೆ ಇರಾನು. ಇದು ಯಾವುದೇ suspense thriller, James Bond 007 movie series ಗಿಂತ ಕಡಿಮೆ ಏನೂ ಅಲ್ಲ, ಅಷ್ಟು ರಣರೋಚಕವಾಗಿದೆ. ಮೊಸಾದ್ನ ಸೀಕ್ರೆಟ್ ಏಜೆಂಟ್ ಕ್ಯಾಥರಿನ್ ಅನ್ನುವ ಮಹಿಳೆಯ ಕಾರ್ಯಾಚರಣೆ ಇರಾನ್ ವಿರುದ್ಧ. ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಎಕ್ಸ್ಪ್ಲೈನ್ ಮಾಡ್ತೀನಿ ಕೇಳಿ. ಯಾವ ರೀತಿ ಈ ಮಹಿಳೆ ಇರಾನ್ಗೆ ಎಂಟ್ರಿ ತೆಗೆದುಕೊಂಡ್ರು, ಅವರಿಗೆ ಗೊತ್ತಿಲ್ಲದ ಹಾಗೆ ಅವರದ್ದೇ ಫ್ಯಾಕ್ಟರಿನಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿದ ಡ್ರೋನ್ ಗಳನ್ನ ಬಳಸಿ ಅವರ ಸೇನಾ ನಾಯಕರನ್ನೇ ಯಾವ ರೀತಿ ಬಲಿ ಹಾಕಿದ್ರು ಅಂತ. ಇದು ಇರಾನೇ ಗಡಗಡ ಅಂತ ನಡುಗುವಂತೆ ಮಾಡಿದೆ. ನಾನು ಪ್ರಾರಂಭದಲ್ಲೇ ಹೇಳ್ದೆ, ಹೆಣ್ಣು ಹೊನ್ನು ಮಣ್ಣು ಆಸೆಗೆ ಬಿದ್ದವರು ನಾಶ ಕಟ್ಟಿಟ್ಟ ಬುತ್ತಿ. ನೀವೇ ನೋಡಿ, ಇಸ್ರೇಲು ಇರಾನ್ ಮೇಲೆ ಅಟ್ಯಾಕ್ ಮಾಡಿದ ಮೊದಲ ದಿನವೇ ದೊಡ್ಡ ಮಟ್ಟದ ಯಶಸ್ಸನ್ನು ಸಾಧಿಸಿತ್ತು. ಅದು ಇರಾನ್ನ ಟಾಪ್ ಮಿಲಿಟರಿ ಆಫೀಸರ್ಗಳು, ಕಮಾಂಡೋಗಳು, ಸೈಂಟಿಸ್ಟ್ ಗಳನ್ನ ಒಡೆದಾಕಿರೋದು. ಇದರ ಬಗ್ಗೆ ಇರಾನ್ ತನಿಖೆ ಶುರು ಮಾಡ್ತು. ಇನ್ವೆಸ್ಟಿಗೇಷನ್ ನಲ್ಲಿ ಬಯಲಾಗಿರೋದು, ಇವರೆಲ್ಲ ಬಲಿಯಾಗಿದ್ದು ಇಸ್ರೇಲ್ನ ಮಿಸೈಲ್ ಅಟ್ಯಾಕ್ ಇಂದ ಆಗ್ಲಿ, ಇಸ್ರೇಲ್ನ ಫೈಟರ್ ಜೆಟ್ಗಳು ಬಂದು ಬಾಂಬ್ ಹಾಕಿದ್ರಿಂದಾಗಿ ಅಲ್ಲ, ಚಿಕ್ಕ ಪುಟ್ಟ ಡ್ರೋನ್ ಗಳಿಂದ ಇದು ಹೇಗೆ ಸಾಧ್ಯ ಆಯ್ತು ಹೇಳ್ತೀನಿ ಕೇಳಿ. ಇರಾನ್ನ ತೆಹ್ರಾನ್ ನಲ್ಲಿ ಒಂದು ಡ್ರೋನ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟರಿ ಇದೆ. ಅದು ಹಲವು ಅಂತಸ್ತಿನ ಕಟ್ಟಡಗಳಲ್ಲಿ ಡ್ರೋನ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇತ್ತು. ಅದರಲ್ಲಿ ಕೆಲಸ ಮಾಡ್ತಾ ಇದ್ದವರೆಲ್ಲ ಇರಾನ್ನ ಇಂಜಿನಿಯರ್ಗಳು, ವಿಜ್ಞಾನಿಗಳು, ಇರಾನ್ನ ಎಂಪ್ಲಾಯಿಗಳೇ ಆಗಿದ್ರು. ಅದೇ ಇರಾನ್ನ ಟೆಹರಾನ್ ನಲ್ಲಿ ತಯಾರಾಗಿದ್ದ ಡ್ರೋನ್ಗಳನ್ನು ಬಳಸಿ ಇಸ್ರೇಲು ರಹಸ್ಯ ಕಾರ್ಯಾಚರಣೆ ಮಾಡುವ ಮೂಲಕ ಅದೇ ಟೆಹರಾನ್ ಮೇಲೆ ಬಾಂಬ್ ದಾಳಿ ಮಾಡಿತ್ತು. ಅಲ್ಲಿ ಡ್ರೋನ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟರಿನಲ್ಲಿ ಕೆಲಸ ಮಾಡ್ತಾ ಇದ್ದ ಇಂಜಿನಿಯರ್ಗಳು, ಎಂಪ್ಲಾಯಿಗಳು ತಾವು ತಮಗೆ ಅನ್ಕೊಂಡಿರ್ಬೋದು ನಾವು ಇರಾನ್ಗಾಗಿ ಕೆಲಸ ಮಾಡ್ತಾ ಇದ್ದೇವೆ ಅಂತ. ಆದ್ರೆ ಈ ಕ್ಯಾಥರಿನ್ ಅನ್ನುವ ಮಹಿಳೆ ಯಾವ ರೀತಿ ವ್ಯವಸ್ಥಿತವಾಗಿ ಷಡ್ಯಂತ್ರ ಮಾಡಿ ಅವರನ್ನ ಮೊಸಾದ್ ಪರ ಕೆಲಸ ಮಾಡುವಂತೆ ಮಾಡಿದ್ರು ಅನ್ನೋದು ರಣರೋಚಕ. ಅಲ್ಲಿ ಡ್ರೋನ್ ಫ್ಯಾಕ್ಟರಿ ಆಗಿದ್ದಾದ್ರೂ ಹೇಗೆ? ಇರಾನ್ನ ಸುಮಾರು ನಾಲ್ಕೈದು ಜನ ಮಿಲಿಟರಿ ಆಫೀಸರ್ಗಳು ಸೇರಿ ಅಲ್ಲಿ ಫ್ಯಾಕ್ಟರಿ ಮಾಡ್ತಾರೆ. ಈ ಎಲ್ಲ ಮಿಲಿಟರಿ ಆಫೀಸರ್ಗಳನ್ನ ಮೊಸಾದ್ನಿಂದ ಬಂದ ಕ್ಯಾಥರಿನ್ ಫರೇಜ್ ಶೇಖ್ ದಮ್ ಅನ್ನುವ ಈ ಮಹಿಳೆ ತನ್ನ ಜಾಲದಲ್ಲಿ ಬೀಳಿಸ್ಕೊಂಡಿರ್ತಾಳೆ. ಅವರಿಗೆಲ್ಲ ತನ್ನ ಚಂದದ ಅಂದದ ರೂಪ ತೋರಿಸಿ ಬಲೆಗೆ ಬೀಳಿಸ್ಕೊಂಡಿರ್ತಾಳೆ ಈ ಕ್ಯಾಥರಿನ್ ಅನ್ನುವ ಇಸ್ರೇಲ್ನ ಏಜೆಂಟು. ಇದು ಶುರುವಾಗಿದ್ದು 2023 ಫೆಬ್ರವರಿಯಿಂದ. ಸಹಜವಾಗಿ ಸುಂದರವಾದ ಮಹಿಳೆ, ಶ್ವೇತವರ್ಣ, ಅಟ್ರಾಕ್ಟಿವ್ ಪರ್ಸನಾಲಿಟಿ, ನೋಡಿದ ಯಾರಿಗಾದರೂ ಕೆಲವು ಸೆಕೆಂಡುಗಳಷ್ಟಾದ್ರೂ ಮನಸ್ಸು ಚಂಚಲಗೊಳ್ಳುತ್ತೆ. ಇದೇ ಆಗಿರೋದು ನೋಡಿ ಇರಾನ್ನ ಆಫೀಸರ್ಗಳಿಗೂ ಈಕೆಯನ್ನು ನೋಡಿದ ಮೇಲೆ. ಆಕೆ ತನ್ನನ್ನು ಪರಿಚಯ ಮಾಡ್ಕೊಂಡಿರೋದು ಹೇಗೆ? ನಾನು ಫ್ರಾನ್ಸ್ನವಳು, ಇಸ್ಲಾಂ ಬಗ್ಗೆ ನನಗೆ ಆಸಕ್ತಿ ಇದೆ, ಇಸ್ಲಾಂಗೆ ಕನ್ವರ್ಟ್ ಆಗ್ಬೇಕು ಅಂತ ಇದ್ದೀನಿ, ಅದರಲ್ಲೂ ಶಿಯಾ ಆಗೆ ನಾನು ಇಸ್ಲಾಂಗೆ ಕನ್ವರ್ಟ್ ಆಗಬೇಕು, ಶಿಯಾ ಮುಸ್ಲಿಂ ಆಗಬೇಕು ಅನ್ನುವ ಕಾರಣಕ್ಕೆ ನಾನು ಇರಾನ್ಗೆ ಬಂದಿರೋದು ಅಂತ ಹೇಳಿರೋದು. ಆಗ ಅಲ್ಲಿಯ ಮಿಲಿಟರಿ ಆಫೀಸರ್ಗಳು ಸ್ವಲ್ಪ ಜಾಸ್ತಿನೇ ಉತ್ಸುಕರಾದ್ರು. ಹೌದಾ, ಹೀಗ ವಿಚಾರ ಅಂತ ಬುರ್ಕಾ ತೊಡಿಸಿಯೇ ಬಿಟ್ರು. ಹಾಗೆ ಒಬ್ಬೊಬ್ಬರ ಸ್ನೇಹ ಬೆಳೆಸ್ತಾ ಬೆಳೆಸ್ತಾ ಈ ಕ್ಯಾಥರಿನ್ ಇರಾನ್ನ ದೊಡ್ಡ ದೊಡ್ಡ ಆಫೀಸರ್ಗಳ ಸಂಪರ್ಕನು ಸಾಧಿಸಿಬಿಟ್ರು. ಮೊದಲು ಆಕೆ ಆ ದೊಡ್ಡ ದೊಡ್ಡ ಆಫೀಸರ್ಗಳ ಪತ್ನಿಯರ ಸ್ನೇಹ ಬೆಳೆಸ್ತಾಳೆ. ನನಗೆ ಇರಾನ್ ಅಂದ್ರೆ ತುಂಬಾ ಇಷ್ಟ, ಇಲ್ಲಿಯ ಉಡುಗೆ ತೊಡುಗೆ, ಸಂಸ್ಕೃತಿ, ಆಚಾರ ವಿಚಾರ ಎಲ್ಲವೂ ಇಷ್ಟ ಅಂತ ಪರಿಚಯ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾಳೆ. ನಂತರ ಆಫೀಸರ್ಗಳ ಸಂಪರ್ಕ ಸಾಧಿಸಿ ನಯವಾಗಿ ನಾಜೂಕಾಗಿ ಮಾತಾಡಿ, ನಾನು ಫ್ರಾನ್ಸ್ನಲ್ಲಿ ಹುಟ್ಟಿರ್ಬೋದು, ಆದರೆ ಇಸ್ಲಾಂ ಧರ್ಮಕ್ಕಾಗಿ ಹುಟ್ಟಿರೋದು, ನನ್ನ ತನು ಮನ ಧನ ಎಲ್ಲವೂ ಇಸ್ಲಾಂಗಾಗೆ ಅಂತ ಮರಳು ಮಾಡೋದಕ್ಕೆ ಶುರು ಮಾಡಿದ್ಲು ಕ್ಯಾಥರಿನ್ನು. ಮೊಸಾದ್ ಬಗ್ಗೆ ನೀವೆಲ್ಲ ಕೇಳಿರ್ಬೋದು, ಯಾವ ರೀತಿ ಪ್ರಿಪೇರ್ ಮಾಡಿ ಕಳ್ಸಿದ್ದಾರೆ ನೋಡಿ. ಇರಾನ್ನ ಟಾಪ್ ಮಿಲಿಟರಿ ಅಫಿಷಿಯಲ್ ಗಳನ್ನೇ ಕಾಂಟ್ಯಾಕ್ಟ್ ಮಾಡಬೇಕು, ಅವರನ್ನ ಯಾವ ರೀತಿ ಮಾತಿನ ಬಲೆನಲ್ಲಿ ಬೀಳಿಸಿ ಅಂದ ಚಂದ ರೂಪ ಲಾವಣ್ಯಗಳನ್ನು ತೋರಿಸಿ ಅವರ ಫೋನ್ಗಳಿಗೆ ಆಕ್ಸೆಸ್ ತಗೊಳ್ಳೋದಾಗಿರ್ಬೋದು, ಕಂಪ್ಯೂಟರ್ ಸಿಸ್ಟಮ್ಗಳಿಗೆ ಆಕ್ಸೆಸ್ ತೆಗೆದುಕೊಳ್ಳೋದಾಗಿರ್ಬೋದು, ಎಲ್ಲವನ್ನ ಟ್ರೈನ್ ಮಾಡಿ ಮೊಸಾದು ತನ್ನ ಸೀಕ್ರೆಟ್ ಏಜೆಂಟ್ ಕ್ಯಾಥರಿನ್ ರನ್ನ ಇರಾನ್ ಒಳಗೆ 2 ವರ್ಷ ಮುಂಚೆನೆ ನುಸುಳಿಸಿತ್ತು. ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ ಪ್ಲಾನು. ದೊಡ್ಡ ದೊಡ್ಡ ಆರ್ಮಿ ಆಫೀಸರ್ಗಳ ಸಂಪರ್ಕ ಸಾಧಿಸೋದಕ್ಕೂ ಮೊದಲು ಅವರ ಪತ್ನಿಯರ ಸಂಪರ್ಕ ಸಾಧಿಸಿದ್ದಾರೆ. ಆ ಮೂಲಕ ಅವರ ಮನೆಗೂ ಎಂಟ್ರಿ ತೆಗೆದುಕೊಂಡಿದ್ದಾರೆ. ಸಹಜವಾಗಿ ಮನೆಗೆ ಬಂದಾದ ಮೇಲೆ ಆ ಆಫೀಸರ್ಗಳ ಸಂಪರ್ಕಕ್ಕೂ ಬಂದಿರ್ತಾರೆ. ನಂತರ ಆಗಿದ್ದು ಅವರ ಡ್ರಾಯಿಂಗ್ ರೂಮ್ ವರೆಗೂ ಆಕ್ಸಿಸ್ ನ ಕ್ಯಾಥರಿನ್ ತೆಗೆದುಕೊಂಡ್ರು.
ಅದು ಆರ್ಮಿ ಆಫೀಸರೇ ಆಗಿರ್ಬೋದು, ಯಾರೇ ಆಗಿರ್ಬೋದು. ಅದರಲ್ಲೂ ಫಾರಿನ್ ಮಹಿಳೆ, ಶ್ವೇತವರ್ಣ ಹತ್ತಿರ ಬಂದಾಗ ಒಂದು ಕ್ಷಣಕ್ಕಾದ್ರೂ ಮನಸ್ಸು ಚಂಚಲ ಆಗುತ್ತೆ. ಅದೇ ಆಗಿದ್ದು. ಪಾರ್ಟಿಗಳು ನಡೀತು, ಶರಾಬು, ನಶೆ ಎಲ್ಲವೂ ಮುಗೀತು. ಇನ್ನೇನು ಇಸ್ರೇಲ್ ಇರಾನ್ ಮೇಲೆ ದಾಳಿ ಮಾಡಬೇಕು ನಾಳೆ ಅನ್ನುವಂತೆ ಒಂದು ದಿನ ಮುಂಚೆ ಕ್ಯಾಥರಿನ್ ಇರಾನ್ ಬಿಟ್ಟು ಪರಾರಿ ಪಾರ್ಟಿ. ತನ್ನ ಕಾರ್ಯವನ್ನು ಸಕ್ಸಸ್ಫುಲ್ ಆಗಿ ಕ್ಯಾಥರಿನ್ ಮಾಡಿಯಾಗಿತ್ತು. ಯಾವ್ಯಾವ ಆಫೀಸರ್ಗಳ ಮನೆ ಎಲ್ಲೆಲ್ಲಿದೆ, ಎಲ್ಲೆಲ್ಲಿ ಬೆಡ್ರೂಮ್ ಇದೆ, ಡ್ರಾಯಿಂಗ್ ರೂಮ್ ಇದೆ, ಎಲ್ಲಿ ಮಲಗ್ತಾರೆ, ಎಲ್ಲಿ ಊಟ ಮಾಡ್ತಾರೆ, ಎಲ್ಲೆಲ್ಲ ಓಡಾಡ್ತಾರೆ, ಎಲ್ಲದರ ಬಗ್ಗೆ ಪಿನ್ ಟು ಪಿನ್ ಮಾಹಿತಿಯನ್ನ ಇಸ್ರೇಲ್ನ ರಹಸ್ಯ ಏಜೆಂಟ್ ಕ್ಯಾಥರಿನ್ ಇಸ್ರೇಲ್ನ ಮೊಸಾದ್ಗೆ ಕೊಟ್ಟಾಗಿತ್ತು. ಅಟ್ಯಾಕ್ ಮಾಡೋದಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನು ಮಾಡಿಕೊಂಡು ಅವರದ್ದೇ ಡ್ರೋನ್ಗಳನ್ನ ಬಳಸಿ ಅವರ ದೊಡ್ಡ ದೊಡ್ಡ ಆಫೀಸರ್ಗಳನ್ನ ಕುಟ್ಟಿ ಕೆಡವಿತ್ತು ಇಸ್ರೇಲು. ಮಾಹಿತಿ ಎಷ್ಟರ ಮಟ್ಟಿಗೆ ಕಲೆ ಹಾಕುತ್ತೆ ಮೊಸಾದು ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಯಾರೊಂದಿಗೆಲ್ಲ ಮಾತಾಡಿದ್ದಾರೆ ಫೋನಲ್ಲಿ, ಎಷ್ಟೊತ್ತಿಗೆ ಮಲಗ್ತಾರೆ, ಊಟ ಎಷ್ಟೊತ್ತಿಗೆ ಮಾಡ್ತಾರೆ, ಎಷ್ಟೊತ್ತಿಗೆ ಹೇಳ್ತಾರೆ, ಯಾರನ್ನೆಲ್ಲ ಭೇಟಿ ಮಾಡ್ತಾರೆ, ಎಲ್ಲ ಮಾಹಿತಿಯನ್ನು ಕಲೆ ಹಾಕಿತ್ತು ನೋಡಿ ಈ ಇಸ್ರೇಲ್ ಏಜೆಂಟ್ ಮೂಲಕ ಮೊಸಾದು. ಇರಾನ್ಗೆ ಆಶ್ಚರ್ಯ ಆಗಿ ನಮ್ಮ ದೊಡ್ಡ ದೊಡ್ಡ ಟಾಪ್ ಲೆವೆಲ್ ಕಮಾಂಡೋಗಳನ್ನ, ಮಿಲಿಟರಿ ಆಫೀಸರ್ಗಳನ್ನ, ಸೈಂಟಿಸ್ಟ್ ಗಳನ್ನ ಒಂದೇ ದಿನದ ಅಟ್ಯಾಕ್ ಅಲ್ಲೇ ಕೊಂದು ಹಾಕಿದ್ದಾದ್ರೂ ಹೇಗೆ ಅಂತ ತನಿಖೆ ಮಾಡಿದಾಗ ಕ್ಯಾಥರಿನ್ ಹೆಸರು ಬಂತು. ಈ ಆಪರೇಷನ್ಗೆ ಇಸ್ರೇಲು ಆಪರೇಷನ್ ಬ್ಲಾಕ್ ವಿಡೋ ಅಂತ ಹೆಸರು ಕೊಟ್ಟಿದ್ದು. 2 ವರ್ಷ ಹಿಂದಿನಿಂದಲೇ ಇದನ್ನ ನಾವು ಮಾಡಬೇಕು ಅಂತ ಪ್ಲಾನ್ ಮಾಡಿತ್ತು ಇಸ್ರೇಲು. ಕ್ಯಾಥರಿನ್ ಹೆಸರು ಬಂದಿದ್ದೇ ಆಶ್ಚರ್ಯಕರ. ಯಾರೆಲ್ಲ ಇರಾನ್ನ ನಾಯಕರು, ಮಿಲಿಟರಿ ಆಫೀಸರ್ಗಳು ಸಾವನ್ನಪ್ಪಿದ್ರು, ಅವರ ಹಿಸ್ಟ್ರಿ ತೆಗೆದಾಗ, ಅವರ ಫೋನ್ ರೆಕಾರ್ಡ್ಸ್ ನ ಚೆಕ್ ಮಾಡಿದಾಗ ಪತ್ತೆಯಾಗಿದ್ದು ಕ್ಯಾಥರಿನ್ ಹೆಸರು. ಅವರ ಫೋನ್ಗಳಲ್ಲಿ ಕ್ಯಾಥರಿನ್ ಫೋಟೋಗಳು ಸಿಕ್ಕಿರೋದು. ಆಗ ಕೈ ಕಾಲಾಡಿಸಿದ್ರೆ ಏನು ಉಪಯೋಗ? ಕೋಟೆಯೆಲ್ಲ ಲೂಟಿ ಆದ್ಮೇಲೆ ಬಾಗ್ಲಾಕಿದಂತಾಯ್ತು. ಇದರಿಂದ ನಮಗೆ ಗೊತ್ತಾಗೋದು ಮತ್ತೊಮ್ಮೆ ಇಸ್ರೇಲು ಮತ್ತು ಮೊಸಾದು ತನ್ನ ಕೆಪಬಿಲಿಟಿ, ಕೆಪಾಸಿಟಿ ಏನು ಅನ್ನೋದನ್ನ ವಿಶ್ವಕ್ಕೆ ಸಾರಿ ಹೇಳಿದೆ. ಇರಾನ್ಗೆ ದೊಡ್ಡ ಪಾಠ ಇದು. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.